ಪ್ಲಾಸ್ಟಿಕ್ ಪರಿಕರಗಳ ಹೊಟ್ಟೆ ತುಂಬ ಬಳಕೆಯಿಂದ ಪರಿಸರ ಅಳಿದು ಹೋಗ್ತಿದೆ. ಆದರೆ ಇಂದಿಗೂ ಪ್ರಕೃತಿ ಅಂಗಳದಲ್ಲಿ ಪಾದ ಹಾಕಿ ಶ್ರಮದ ಬೀಜ ಬಿತ್ತಿರುವವರು ಕೆಲವರಿದ್ದಾರೆ. ಇಂಥವರಲ್ಲಿ ಕಾರ್ಕಳ ತಾಲೂಕಿನ ಕೆರುವಾಶೆ ಗ್ರಾಮದ ಗುಡಿಗಾರ್ ಕುಟುಂಬ ಸೇರಿದೆ. ಉಡುಪಿಯ ಅಷ್ಟಮಠದ ರಥಬೀದಿಯ ಮಳಿಗೆಗಳಲ್ಲಿ ಎಲ್ಲರ ದೃಷ್ಟಿ ಸೆಳೆಯೋದು ಕೃಷ್ಣನ ನಯನೋಪಂಗದ ಕಡೆಗೋಲು.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ದೇಶ ವಿದೇಶಗಳಲ್ಲೂ ಇದಕ್ಕೆ ಭಾರಿ ಬೇಡಿಕೆ ಇದೆ. ಈ ಚಿಕ್ಕದಾದ ಆದರೆ ಮೌಲ್ಯದ ಭಾಗವನ್ನು ತಯಾರಿಸುತ್ತಿರುವವರು ಸದಾನಂದ ಗುಡಿಗಾರ್ ಮತ್ತು ಅವರ ಸಹೋದರರು.
ಎನ್ನ ಪುದಾರ್ ಸದಾನಂದ ಗುಡಿಗಾರ್, ಊರು ಕೆರ್ವಾಶೆ. ಎನ್ನ ಇಂದು ಕುಶಲ ಕೈಗಾರಿಕೆ. ಕುಶಲ ಕೈಗಾರಿಕೆ ಪಂಡ ಎನ್ನ ಅಮ್ಮೆರೆಡ್ದ್ ಯಾನ್ ಕಲ್ತನ ಒಂದು ಉದ್ಯೋಗ. ಎನ್ನ ಅಮ್ಮೆರೆಡ್ದ್ ಕಲ್ತನ ಹಿಡ್ದವರ ಯಾನೊಂಜಿ 15 14 ವರ್ಷ ಪ್ರಾಯಡ್ ಯಾನ್ ಕಲ್ದೆ ಇಂದು ಕೆಲಸನ್. ಅಭಿವೃದ್ಧಿನಿ ಯಾನ್ ಮುಂದುವರ್ತೊಂದುಲ್ಲೆ. ಮಲ್ಪುನ ಕಡಗೋಲು, ಚಪಾತಿ ರೋಲು, ಗುಲ್ಡನ್, ಬಲಾಯಿ, ಬೊಕ್ಕ ಕಿನ್ಯ ಕೃಷ್ಣ ಕಡಗೋಲು, ಮುದ್ದೆ ಕೋಲು, ರಾಗಿ ಮುದ್ದೆ ಕೋಲು ಇದು ಮಾತ ಮಲ್ತುದು ಸೇಲ್ ಮಲ್ತೊಂದುಲ್ಲೆ.
64 ವರ್ಷ ವಯಸ್ಸಾದರೂ ಸದಾನಂದರ ಕೈಯ ಕಲೆಗೂ ಮನಸ್ಸಿನ ಶ್ರದ್ಧೆಗೆ ಆಯುಷ್ಯ ಸವೆದಿಲ್ಲ.
ಯಾನ್ ದುಂಬು ಮತ್ತು ಸರ್ಕಾರಿ ಜಾಗಡ್ದು ಮಾತ ಕೊಂಡ್ರೆ ಇತ್ತುಂಡು. ಇತ್ತೆ ಅವು ದಾಲ ಇಜ್ಜಿ. ಏರ್ನಾಂಡಲ ವರ್ಗದಾರನ ಕೈಡ್ದ್ ಕೊಂಡತ್ತದು ಐನ್ ಕೆಲಸ ಮಲ್ಪೊಡು. ಮಲ್ಪುನ ಹುಪ್ಪಳಿಗೆ ಮರ ಬೊಕ್ಕ ನಾಣಿಲು ಕುಂಟಾಲು. ಹೆಚ್ಚಿಗೆ ಅದು ಹುಪ್ಪಳಿಗೆ ಮರತ ಮಲ್ಪುನು. ಅವು ಲೈಟ್ ವೆಯ್ಟ್, ಭಾರ ದರಿಜಿ ದಾಲ ಒಂತೆ ದಿನ ಕಮ್ಮಿಂದಾತೆ.
ಈಗ ಅವರ ಜೊತೆ ಅವರ ಮಕ್ಕಳು ಕೈ ಜೋಡಿಸಿ ಈ ಅನುವಂಶಿಕ ಕೈಗಾರಿಕೆಗೆ ಹೊಸ ರಕ್ತ ತುಂಬಿದ್ದಾರೆ.
ಎನ್ನ ಪುದರ್ ಪ್ರಶಾಂತ್ ಪಂಡ್ದ್. ಯಾನ್ ಕೆರ್ವಾಶೆ ಶುಂಠಿ ಬಕ್ಕೆರ್ ಇಲ್ಲದೆ. ಸದಾನಂದ ಗುಡಿಗಾರ್ ಎನ್ನ ಪಪ್ಪ. ಯಾನ್ ಕಲ್ದಿನ ಮನೆಯಿಂದ ITI plus ATS ಮಲ್ದೆ, ಬೊಕ್ಕ ಫೈರ್ ಆ್ಯಂಡ್ ಸೇಫ್ಟಿ ಇಂಜಿನಿಯರಿಂಗ್ ಮಲ್ದೆ. ಯಾನ್ ಸಾಧಾರಣ ಒಂಜಿ 10ನೇ ಕ್ಲಾಸ್ ಇರ್ದ ಟೈಮುಡು ಪಪ್ಪ ಮಲ್ಪುನ ಬೇಲೆನ್ ತೂದು ಕಲ್ತುದು ಪಪ್ಪನೊಟ್ಟಿಗೆ ಒಂತೆ ಬೇಲೆ ಮಲ್ತೊಂದಿತ್ತೆ. ಅಲ್ತಿರ್ದು ಬೊಕ್ಕ ಯಾನ್ ಒಂದೇ ಒಂಜಿ ಕರಕುಶಲ ಕಲೆ ಒಂಜಿ ಮಾತ್ರ ಅತ್ತು, ಪೇಂಟಿಂಗ್, ಎಲೆಕ್ಟ್ರಿಕಲ್ ವರ್ಕ್, ಪ್ಲಂಬಿಂಗ್, ಉಂದು ಪೂರ ಡ್ರೈವಿಂಗ್, ಉಂದು ಪೂರ ವರ್ಕ್ ಮಲ್ತೊಂದುಲ್ಲೆ. ಇತ್ತೆ ರೀಸೆಂಟ್ ಆದ್ ಪ್ರೆಸೆಂಟ್ ಆದ್ ಯಾನ್ ಪಂಡಿಂದಾಂಡ ಪೇಂಟಿಂಗ್ ವರ್ಕ್ ಉಲ್ಲೆ. ಬೊಕ್ಕ ಉಂದು ದಾದ ಪಂಡಿಂದಾಂಡ ಉಂದು ದುಂಬುಡ್ದು ಬೊಕ್ಕದ ಕರಕುಶಲ ವಸ್ತು ದುಂಬುಡ್ದು ಬೊಕ್ಕಲ ಮಲ್ತೊಂದು ಬೈದಿನ ಉಂದು. ಈ ಕಲೆ ಒಂಜಿ ನಶಿಸದ್ ಪೋರ ಬಲ್ಲಿ ಪನ್ನುನ ಒಂಜಿ ಉದ್ದೇಶದ ಹತ್ರದ ಯಾನ್ ಕಲ್ತುದು ಉಂದೆನೊಂಜಿ ಪಂಡ ಕಂಟಿನ್ಯೂಸ್ ಆದ್ ಬೇಲೆ ಅಂದತ್ತು ಒಂಜಿ ಗೊತ್ತು ಬೋಡು ಪನ್ನ ಒಂಜಿ ವಿಷಯದ ಹತ್ರದ ಪಾರ್ಟ್ ಟೈಮ್ ಜಾಬ್ ಆದ್ ಯಾನ್ ಮಲ್ತೊಂದುಲ್ಲೆ.
ಉಂದಾಯ ಪನ್ನಿಂದ ಇತ್ತೆ ಮಿಷಿನರಿದ ವರ್ಕ್ ಪೂರ ಬರೋದುಂಡು. ಕೃಷ್ಣ ಕಡಗೋಲ ಆವಡ್ ಅತ್ತ್ ಬೇತೆ ಇನ್ನನೇ ಐಟಮ್ಸ್ ಮಿಷಿನರಿದ ಐಟ್ ಬರೋದುಂಡು. ಸೊ ಒಂದು ಮಿಷಿನರಿಡ್ ಮಲ್ಪುನ ಮತ್ತು ಒಂದು ಹ್ಯಾಂಡ್ ಮೇಡ್. ಸೊ ಒಂದು ಬಾರಿ ರೇರ್ ತೂವರ ತಿಕ್ಕುನ. ಹೆಚ್ಚಿನಾದ ಪೂರ ಇತ್ತೆ ಮಿಷಿನರಿದ ವರ್ಕ್ ಬತ್ತನ ಕೈತ ಕೆಲಸ ಕುಸಿರುವ ಕೆಲಸದ ಪೂರ ಊಲ ಬಾರಿ ಕಡಿಮೆ ತೂವರ ತಿಕ್ಕುನವು. ಸೊ ಅಂಚಾದಿಪ್ಪುನಾಗ ಒಂದು ನನ್ನ ದುಂಬುದ ಫೀಲ್ಡ್ ಕಾಂಡಲೊಂಜಿ ಕಂಟಿನ್ಯೂ ಮಲ್ತಿಜೆರ್ ಒಂಜಿ ವಿಷಯ ಇಂಚಿನ ಇನ್ ದುಂಬುದಕುಲು ಮಲ್ತೊಂದು ಇತ್ತೆರ್ ಬನ್ನೊಂಜಿ ವಿಷಯ ಗೊತ್ತು ಬೋಡು ಬನ್ನಕ್ಕೋಸ್ಕರ ಯಾನ್ ಕಲ್ತದ್ದು ನನಗೆ ಕಂಟಿನ್ಯೂ ಮಲ್ತೊಂದು.
ಒಂದು ದಿನಕ್ಕೆ 100ಕ್ಕೂ ಹೆಚ್ಚು ಕಡೆಗೋಲುಗಳು ಇಲ್ಲಿ ತಯಾರಾಗ್ತವೆ. ಈ ಕಡೆಗೋಲುಗಳು ಕೇವಲ ಪರಿಕರಗಳಲ್ಲ, ಭಕ್ತಿಯ ಪ್ರತೀಕ, ಶ್ರಮದ ನೆನಪಿನ ಚಿಹ್ನೆ. ಲಕ್ಷಾಂತರ ಪ್ರವಾಸಿಗರು ಉಡುಪಿಗೆ ಬಂದಾಗ ಕೈಯಲ್ಲಿ ಒಂದಾದರೂ ಕೃಷ್ಣನ ಕಡೆಗೋಲನ್ನು ಹಿಡಿದು ಮನೆಗೆ ಹಿಂತಿರುಗುವುದು ರೂಢಿಯಾಗಿದೆ. ಕಡೆಗೋಲು ತಯಾರಿಕೆಯಲ್ಲಿ ಉಪಯೋಗವಾಗುವುದು ಉಪ್ಪಳಿಕೆ, ಹೊನ್ನೆ ಹಾಗೂ ವಿವಿಧ ಉತ್ತಮ ಜಾತಿಯ ಮರಗಳು. ದೀರ್ಘಕಾಲ ಬಾಳಿಕೆ, ನಾಜೂಕಾದ ವಿನ್ಯಾಸ, ನಾನಾ ಗಾತ್ರದ ಪರಿಕರಗಳು. 1 ಅಡಿಯಿಂದ 10 ಅಡಿವರೆಗೆ ಕೃಷ್ಣನ ಭವ್ಯ ಕಡೆಗೋಲು, ಕೋಲಾಟದ ಕೋಲು, ಒನಕೆ, ಬಲಾಯಿ ಎಲ್ಲ ಇಲ್ಲಿವೆ. ಸದಾನಂದ ಗುಡಿಗಾರರು ಮತ್ತು ಸಹೋದರರು ಮಕ್ಕಳ ಕೈ ಚಲನೆಯಲ್ಲಿದೆ ಬಾಗಿಲಿನ ಕಲೆಯ ಮೋಡಿ.
ತಿಕ್ಕುಜಿ ಕಂಪೆನಿಡ್ ರೆಡಿ ಆದ್ ಬರ್ಪುನ ಹತಾರ ಒವ್ಲ ಇಜ್ಜಿ. ಅವು ನಮ್ಮ ಇಂಚೆನೆ ಪೋದು ನಮಕ್ ವಾ ಹತಾರ ಬೋಡು ಅಂಚ ಪೋದು ಕೊಡಪಟ್ಟೆಡ ಮಲ್ಪಾದ್ ನಮ ಪತೊಂಬರೊಡತ್ತೆ. ಕಂಪೆನಿದಾದ್ ರೆಡಿ ಆದ್ ಬರ್ಪುಜಿ.
ಮೂಲಿತ್ತೀರು ಐನೆಂಚ ನೀರಿಗೆ ಪಾಡ್ದು ದಾದ ಅಂಚದಲ್ಲ.
ಇಜ್ಜಿ. ಅವು ಒಂತೆ ಉನ್ಗಿಲ ಮರ ಅಂದ್ ಪಂಡ್ದ್ ಮಾತ್ರ ಯಾನ್ ಪಾಡ್ದಿನತ್ತೆ. ಬೊಕ್ಕ ಇಜ್ಜಿಂದಂಡ ನೀರುಡು ಪಾಡ್ದು ಬೇಲೆ ಮಲ್ಪುಜಿ. ಪಜ್ಜಿ ಮರತ ಮಲ್ತುದು ಅವೆನ್ ನೀರುಡು ಪಾಡುನ ಇಜ್ಜಿ. ಅವೆನ್ ದೊಂಬುಗು ದೀದ್ ಒಣಗಾದ್
ಒಂಜಿ ಒಂಜಿ ಕಡಗೋಲು ಮಲ್ಪರೆ ಏತ್ ಸಮಯ ದೆತ್ತೊನು?
ಮಾರ್ವ. ಸಾಧಾರಣ ಒಂಜಿ ಮುಕ್ಕಾಲು ಗಂಟೆ ಬೋಡಾಪುಂಡು. ಪೂರ ಮರ ಕೊನತ್ತುದು ಪೂರ ಮಲ್ಪುನಂಡ ಹೆಚ್ಚು ಕಡಿಮೆ ಒಂಜಿ ಗಂಟೆ ಬೋಡಾಪುಂಡು.
ದಿನಟ್ ಏತ್ ದಿನಟ್ ಒಂಜಿ ಏತ್ ಮಲ್ಪರೆ ಆಪುಂಡು ಈ ಕಡಗೋಲು ಉಂದು ಪೂರ ಈರೊಂಜಿ ಏತ್ ಮಲ್ಪುವರ್?
ಕೃಷ್ಣ ಕಡಗೋಲು ಪಂಡ ಒಂಜಿ 10 20 ಮಲ್ಪರೆ ಆಪುಂಡು. ಹೆಚ್ಚಿಗೆ ಪಂಡ ಒಂಜಿ ರಾತ್ರೆ ಮುಟ್ಟ ಕುಲ್ಲುಂಡ ಒಂಜಿ 25 ಮಲ್ಪೊಲಿ.
ದೇವಾಲಯಕ್ಕೂ ಐಷಾರಾಮಿ ಮನೆಗೂ ಭಕ್ತಿ ಮತ್ತು ಭವ್ಯತೆಯ ಬಾಗಿಲು ಇಲ್ಲಿ ತೆರೆದುಕೊಳ್ತವೆ. ಇಲ್ಲಿ ಪ್ಲಾಸ್ಟಿಕ್ನ ಬದಲು ಮರದ ಪರಿಕರಗಳಲ್ಲಿವೆ. ನೈಸರ್ಗಿಕ ಪರಿಮಳ, ಶ್ರಮದ ಶ್ರೇಷ್ಠತೆ. ಗ್ರಾಮೀಣ ಶಿಲ್ಪಕಲೆ ಜೀವನವನ್ನೇ ರೂಪಿಸುತ್ತಿರುವ ಈ ಗುಡಿಗಾರ್ ಕುಟುಂಬ ನಿಜಕ್ಕೂ ಕಡೆಗೋಲು ಹಿಡಿದ ಕೈಗಳು ಈ ನಾಡಿಗೆ ಮುನ್ನಡೆಸುವ ದಿಕ್ಕು ತೋರ್ತಿವೆ. ಇವರ ಶ್ರಮದ ಸೇವೆಗೆ ಕರಾವಳಿಯಿಂದ ಹ್ಯಾಟ್ಸ್ ಆಫ್.